ಮುಸ್ಲಿಮರ ಪವಿತ್ರ ರಂಜಾನ್ ಹಬ್ಬ ಹೊಸಕೋಟೆ ರಂಜಾನ್ ಹಬ್ಬದ ಸಂಭ್ರಮಾಚರಣೆ ಹೊಸಕೋಟೆ ನಗರದ ಈದ್ಗಾ ಮೈದಾನದಲ್ಲಿ ರಂಜಾನ್ ಸಡಗರ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಸಾಮೂಹಿಕ ಪ್ರಾರ್ಥನೆ ಸಾಮೂಹಿಕ ಪ್ರಾರ್ಥನೆಯಲ್ಲಿ ಭಾಗಿಯಾದ ಸಾವಿರಾರು ಮುಸ್ಲಿಂ ಸಮುದಾಯದವರು ಯಶಸ್ಸು ಕೇಂದ್ರ ಎರಡು ಸಾವಿರದ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ ಕೆಲವೇ ಸೀಟ್ಗಳು ಮಾತ್ರ ಲಭ್ಯ ಅತ್ಯಾಧುನಿಕ ಶಿಕ್ಷಣ ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ ಭೇಟಿ ಕೊಡಿ ಯಶಸ್ವ ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್ ಸೋಮಶೆಟ್ಟಹಳ್ಳಿ ಮತ್ತು ಮಾರುತಿ ನಗರ ಚಿಕ್ಕಬಾಣವಾರ ಬೆಂಗಳೂರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಏಳು

کا بنایا ہوا قانون ہے انہوں نے آج آج بندوں کو عیدگاہ میں جوڑ کر اعلان فرما دیا اے بندو تم اپنے دل سے یعنی جو ہے دشمنی کو ہٹا دو تم اپنے دل سے بغض کو نکال دو تم اپنے دل سے انعد جو پیچھے چندہ وصول کر لیے ہیں آپ سامنے لا کر دے دیں یا جو دینے والے ہیں بعد میں بھی ذمہ دار موجود ہیں جو رسید لینا چاہتے ہیں الحمدللہ آپ بیان کے بعد سلاۃ السلام کے بعد جو ہے رسید ضرور حاصل کر لیں آج اپنے نام سے